ಮಂಚಣ್ಣ ಬಿಜ್ಜಳ ರಾಜನ ಹೇಳ್ದಂಗೆ, ಮಂಚಣ್ಣ ಬಿಜ್ಜಳ ರಾಜ ಹೇಳ್ದಂಗೆ ರಾಜ ಹೇಳಬಲ್ಲ, ನಾವು ಕೇಳಬಲ್ಲು.
ಹೇಳಿ, ಹೇಳಿ.
ರಾಜ ಒಂದು ರಾಜ ಒಂದು ರಾಜ ಒಂದು ದಡ್ಡರ ಸಂತೆ.
ಹಾಂ ಹಾಂ ಹಾಂ
ಮಹಾರಾಜ ಒಂದು ದಡ್ಡರ ಸಂತೆ.
ಹಾಂ ಹಾಂ
ರಾಜನ ಮಾತಿಗೆ ಯಾರೂ ಬೆಲೆ ಕೊಡಬೇಡ್ರಿ ಅಂತ ಹೇಳ್ದ.
ಹಾಂ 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 ಒಳ್ಳೇದು ಒಳ್ಳೇದು ಒಳ್ಳೇದು.
ಅಷ್ಟೆ.
ಈಗ ತಾವು ಬಿಜ್ಜಳನ ಪಾತ್ರವನ್ನು ಮಾಡಿದ್ರಿ. ನಿಜವಾಗ್ಲೂ ತಮ್ಮ ಅನುಭವವನ್ನು ನೆನಪಿಸ್ಕೊಂಡು ಆ ಒಂದು ಹಾವಭಾವದ ಮುಖೇನ ತೋರಿಸಿದ್ರಿ.
ಈ ಇಳಿ ವಯಸ್ಸಲ್ಲಿ.
ಇನ್ನೂ ಸಹ ಈ ಇಳಿ ವಯಸ್ಸಿನಲ್ಲೂ ಆ ಒಂದು ನೆನಪು ನಿಜವಾಗ್ಲೂ ಸ್ಮರಣೀಯ ಶಕ್ತಿಯೇ ಇದೆಯಲ್ಲ, ನಿಜವಾಗ್ಲೂ ಸ್ಥಿರಸ್ಥಾಯಿಯಾಗಿ ಉಳಿತಕ್ಕಂಥದ್ದು.
ಆಮೇಲೆ ಆ ಎನರ್ಜಿಯಿಂದಲೇ ಎದ್ರು ಅವರು.
ಎದ್ರಲ್ಲ, ಅದನ್ನ ನಾವು ಅದನ್ನ observe ಮಾಡ್ತಾ ಇದ್ದು ತಮ್ಮಲ್ಲಿ ಏನು ಆಹ್ವಾನ ಆಯ್ತಲ್ಲ, ಆ ರಂಗ ಒಂದು ಪಾತ್ರಗಳು ತಮ್ಮ ಮೇಲೆ ಆಹ್ವಾನವಾಯ್ತಲ್ಲ, ಅದಕ್ಕೆ ನಿಜವಾಗ್ಲೂ ಶಕ್ತಿ ಇದೆ ಆ ಒಂದು ಇದಕ್ಕೆ ಅಂತೇಳಿ ಈ ಮುಖೇನ ಈ ಒಂದು ಇದರಲ್ಲಿ ನಮಗೆ ವೇದ್ಯವಾಯ್ತು.
ಕಲೆಗಷ್ಟು ಶಕ್ತಿ ಇದೆ. ಕಲೆಗೆ ಎಷ್ಟು ಶಕ್ತಿ ಇದೆ ನೋಡಿ. ಹೌದು ಹೌದು.
ನಿಜವಾಗ್ಲೂ ನಾವೆಲ್ಲ ನಿಮ್ಮಿಂದ ನೋಡಿ ಕಲಿಯಂಥದ್ದು ಏನಿದೆ ಅಂದ್ರೆ, ಇವತ್ತಿನ ಹುರುಪು, ಇವತ್ತಿನ ಒಂದು ಇದರಲ್ಲಿ ಇನ್ನು ಏನೆಲ್ಲ ಅವತ್ತು ಇದ್ದಿದ್ರೆ ಸಾಧನೆ ಮಾಡ್ತಿದ್ರು ಏನೋ ಅಂತ ಅನ್ಸುತ್ತೆ. ಆದ್ರೆ ಅಂತ ಕಷ್ಟ ಅನಾನುಕೂಲ ಸ್ಥಿತಿಯಲ್ಲೂ ಸಹ
ಅನುಕೂಲಗಳು.
ಪೆದ್ದರಸ ನಾರಾಯಣ ಪಂಡಿತರು ಎಲ್ಲ ಇದ್ದರು ಆ ಕಾಲದಲ್ಲಿ.
ಹೌದು ಹೌದು.
ಬಿಜ್ಜಳದ ಕಾಲದಲ್ಲಿ.
ಹೌದು ಹೌದು, ಆತನ ಆಸ್ಥಾನದಲ್ಲಿ.
ಆಸ್ಥಾನದಲ್ಲಿ ಅವರೆಲ್ಲ ನನಗೆ ಗೊತ್ತು.
ಗೊತ್ತು. ಅಮ್ಮ, ನೀವು ಅಪ್ಪ ಅವರು ಪಾತ್ರ ಮಾಡುವಂತ ಸಂದರ್ಭ ನಾಟಕಕ್ಕೆ ಹೋಗ್ತಾ ಇದ್ರು, ಅವ್ರಿಗೆ ಯಾವುದೇ ರೀತಿಯಾದಂಥ ಅಡೆತಡೆ ಇಲ್ಲದೆ ನೀನು ಯಾಕೆ ಹೋಗ್ತೀಯಾ ಅಂತ ಯಾವತ್ತೂ ಅಂದವರಲ್ಲ. ನಿಮ್ಮ ಸಹಕಾರದಿಂದಲೇ ಅವರು ಇಷ್ಟನ್ನೆಲ್ಲ ಪಾತ್ರ ಮಾಡ್ಲಿಕ್ಕೆ ಸಾಧ್ಯವಾಯ್ತು. ಏನಂತೀರಪ್ಪಾಜಿ?
ಹೌದು.
ಇವತ್ತು ಏನಾಗಿದೆ ಅಂದ್ರೆ.